ನಮಸ್ಕಾರ, ನಾನು ಮಧು ಅಂತೇಳಿ Avyang Foundation ಬೆಂಗಳೂರಿಂದ ಮಾತಾಡ್ತಿರೋದು. ಸೊ ಇವತ್ತು ನಾವು ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸಿ ಆಂದೋಲನ ಕಾರ್ಯಕ್ರಮದ ಅಡಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಯಾಳನಹಳ್ಳಿ, ಹಿರಿಸೇವೆ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ, ಇಲ್ಲಿ ನಾವು ಕಾರ್ಯವನ್ನ ನಿರ್ವಹಿಸ್ತಿದ್ದೇವೆ. ಸೊ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಸಂಖ್ಯೆ ಕಡಿಮೆ ಆಗ್ತಿರುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳನ್ನ ಅಲಂಕಾರಗೊಳಿಸಿ ಬಣ್ಣ ಚಿತ್ರ ವಿನ್ಯಾಸಗಳನ್ನ ಮಾಡಿ ಇಲ್ಲಿರ್ತಕ್ಕಂತಹ ಶಾಲೆಯ ದಾಖಲಾತಿ ಮಟ್ಟವನ್ನ ಹೆಚ್ಚಿಸಲಿಕ್ಕೆ ನಮ್ಮ ಸಂಸ್ಥೆ ವತಿಯಿಂದ ಇವತ್ತು ನಾವು ಇಲ್ಲಿ ಒಂದು ಸ್ವಯಂ ಸೇವಕರ ಸಹಯೋಗದೊಂದಿಗೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ರಂಗ್ ಫಾರ್ ಕಾಸ್ ಟೀಮ್ ಜೊತೆಗೆ ನಾವು ಈ ಒಂದು ವಿನ್ಯಾಸ ಕಾರ್ಯಕ್ರಮವನ್ನ ಚಿತ್ರಣ ಬಿಡಿಸೋದ್ರ ಮೂಲಕ ಗೋಡೆಗಳಿಗೆ ಬಣ್ಣ ಹಚ್ಚೋ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇದು ಎರಡನೇ ದಿನದ ಕಾರ್ಯಕ್ರಮ ಆಗಿದ್ದು ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಅಂದವಾಗಿ, ತುಂಬಾ ನೀಟಾಗಿ ಕಲಿಕಾ ಚಿತ್ರಣಗಳಾಗಿರ್ಬೋದು, ಹಿಸ್ಟಾರಿಕಲ್ ಚಿತ್ರಗಳಾಗಿರ್ಬೋದು, ಈ ಥರದ ವಿವಿಧ ಚಿತ್ರಗಳನ್ನ ಬಿಡಿಸೋದ್ರ ಮೂಲಕ ಶಾಲೆಗೆ ಒಂದು ಉತ್ತಮ ಅಂದವನ್ನು ಕೊಟ್ಟಿದ್ದೇವೆ. ಸೊ ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸಿದಂತಹ ಆರ್ ಫಸ್ಟ್ ಟೀಮ್ ಒಳ್ಳೆ ಕೆಲಸವನ್ನು ಮಾಡಿಸ್ಕೊಟ್ಟಿದೆ, ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಜೊತೆಗೆ ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವಿಡಿಯೋ ನೋಡ್ತಕ್ಕಂಥ ಎಲ್ಲ ಯುವಕರು ತಮ್ಮ ತಮ್ಮ ಊರಿಗೆ ಹೋಗಿ ತಮ್ಮ ತಮ್ಮ ಶಾಲೆಗಳನ್ನ ದಯವಿಟ್ಟು ಉನ್ನತೀಕರಿಸಿ, ಅಭಿವೃದ್ಧಿಪಡಿಸಿ, ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ನೀಡೋದನ್ನ ಮಾಡಬೇಕಾಗಿ ನಮ್ಮ Avyang Foundation ಕಡೆಯಿಂದ ತಮ್ಮಲ್ಲಿ ಕೇಳ್ಕೊತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಮ್ಮ ಆಡಳಿತ ಮಂಡಳಿಯಾದಂತಹ ಅಶ್ವಿನಿ ರಾಜನ್ ಹಾಗೂ ಶ್ವೇತಾ ಮೇಡಮ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಬಣ್ಣಗಳನ್ನ ಸಹಾಯ ಮಾಡಿದಂತಹ ನಮ್ಮ ಶಿವಪ್ರಸಾದ್ ದ್ವಾರ್ಕಿಯವರು, ಅವ್ರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Hi all, my name is Bharat. Today we are at Yalanahalli Government School. So we Rang for Cause in collaboration with Avyang have been here for 2 days, and we are beautifying the school to enhance its look in terms of its look, and we are doing this for the cause of students. We want to basically get the students to come to government schools. So in collaboration, we are trying to do the same.
Shantappa ಈ ಶಾಲೆಯ ಮುಖ್ಯ ಶಿಕ್ಷಕರು. ಈ ಚನ್ನಪಟ್ಟಣ ತಾಲೂಕಿಗೆ ಬೆಂಗಳೂರು Avyang Foundation ಸಹಯೋಗದೊಂದಿಗೆ ನಮ್ಮ ಶಾಲೆಗೆ ಬಣ್ಣ ಮತ್ತು ಬರವಣಿಗೆಗೆ ತುಂಬಾ ಅನುಕೂಲ ಆಗಿದೆ. ಈ ಒಂದು ಹಳ್ಳಿಗೆ ಬಂದು ಎಲ್ಲರೂ ಸಹಕಾರ ಕೊಟ್ಟು ಪ್ರೋತ್ಸಾಹದಿಂದ ಎಲ್ಲ ನಮ್ಮ ಗ್ರಾಮಸ್ಥರು, SDM ಸದಸ್ಯರು, ಪೋಷಕರ ಸಹಯೋಗದಲ್ಲಿ ಒಂದು ಉತ್ತಮವಾದ ಕೆಲಸವನ್ನು Avyang Foundation ಅವರು ಮಾಡ್ತಾ ಇದ್ದಾರೆ. ಹಾಗೂ ಇದೇ ಊರಿನ ಗ್ರಾಮದವರಾದ ಶ್ರೀಯುತ ಮಧುಸರ್ ಅವರು ಕೂಡ ಈ ಒಂದು ಶಾಲೆಯ ಹಳೆ ವಿದ್ಯಾರ್ಥಿಯಾಗಿದ್ದು ಕೂಡ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರನ್ನೂ ಕರ್ಕೊಂಡ್ಬಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು.
ಹಾಯ್ ಎವ್ರಿವನ್, ನನ್ನ ಹೆಸರು ಶ್ರುತಿ ಅಂತ. ಈ ನಮ್ಮ GHPS Yalanahalli ಶಾಲೆಯಲ್ಲಿ ಶಿಕ್ಷಕಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಿನ್ನೆ ಮತ್ತೆ ಈ ದಿನ Avyang Foundation ವತಿಯಿಂದ ನಮ್ಮ ಶಾಲೆಗೆ ಬಣ್ಣ ಬಣ್ಣದ ಚಿತ್ತಾರ ಮಾಡುವಂತಹ ಕಾರ್ಯಕ್ರಮ ನ Avyang Foundation ಅವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೂ ಮೊದಲು Avyang Foundation ಅವರು ನಮ್ಮ ಮಕ್ಕಳಿಗೆ ಬೇಕಾದಂತ ಸಾಕಷ್ಟು ಕಲಿಕಾ ಸಾಮಗ್ರಿಗಳನ್ನ, ನೋಟ್ಬುಕ್ ಇರ್ಬೋದು, ಪೆನ್ಗಳಿರ್ಬೋದು, ಎಲ್ಲವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ತುಂಬು ಹೃದಯದ thanks ನ ಹೇಳ್ತೀನಿ. ಮತ್ತೆ ನಮ್ ಸ್ಕೂಲ್ ಮೊದ್ಲು ಹೇಗಿತ್ತು, ಈಗ ಹೇಗಿತ್ತು ಅನ್ನೋದನ್ನ ನಾವು ಈ ಬಣ್ಣ ಬಣ್ಣದ ಚಿತ್ತಾರ ನೋಡೋಣ ತಿಳ್ಕೊಬಹುದು. ಮೊದ್ಲೆಲ್ಲ ಹೇಗಿತ್ತಪ್ಪ ಅಂದ್ರೆ ಫುಲ್ ಖಾಲಿ ಖಾಲಿ ಇತ್ತು. ಇವಾಗ ಕಲರ್ಫುಲ್ ಆಗಿದೆ. ನಮ್ಮ ಮಕ್ಳಿಗೆ ಕಲಿಯೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುವಂತಹ ಕಲಿಕಾ ಸಾಮಗ್ರಿಗಳಿರ್ಬೋದು, ಕಲಿಕೆಗೆ ಅನುಕೂಲಕರವಾದಂತಹ ಪೇಂಟ್ಗಳಿದಾವೆ. ಇದೆಲ್ಲವನ್ನ ಮಾಡೋದಕ್ಕೆ ಸಾಧ್ಯವಾಗಿದ್ದು Avyang Foundation ಅವರು ಮತ್ತೆ ನಮ್ಮ ಹಳೆ ವಿದ್ಯಾರ್ಥಿ ಮಿತ್ರರಾದಂತಹ ಶ್ರೀಯುತ ಮಧುರ್ ಅವರು. ಇವ್ರಿಗೆ ಮತ್ತೆ Avyang Foundation ಅವ್ರಿಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, SDMC ಅವರು, ನಮ್ಮ ಮಕ್ಕಳು ಮತ್ತೆ ಯಾಳನಹಳ್ಳಿ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you one and all.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ.
ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಕೆಲವೊಂದು ಮಕ್ಕಳಿಗೆ ಈಗ ಮಾಸ್ಟರ್ಗಳು ಪಾಠ ಮಾಡಿದ್ರು ಗೊತ್ತಾಗದೇ ಇರೋಂಥದ್ದನ್ನ ಅಕ್ಕಪಕ್ಕ ಗೋಡೆ ಮೇಲೆ ನೋಡಿನೂ ಕೂಡ ಕಲ್ತ್ಕೋಬೋದು. ಆ ರೀತಿಯಲ್ಲಿ ತುಂಬ ಚೆನ್ನಾಗಿ ಪೇಂಟ್ ಮಾಡಿಕೊಟ್ಟಿರೋ, ತುಂಬ thanks. ಇಷ್ಟೊಂದು ಚೆನ್ನಾಗಿ ಪೇಂಟ್ ಮಾಡಿಕೊಟ್ಟು ನಮ್ಮ ಶಾಲೆಗೆ ನೀವು ಸಹಾಯ ಮಾಡೋದಕ್ಕೆ ತುಂಬ ಧನ್ಯವಾದಗಳು. Avyang Foundation ಮತ್ತು R4C ತಂಡದವ್ರಿಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿಕೊಟ್ರಿ ಅಂತೇಳಿ ತುಂಬ thanks sir. ತುಂಬ ಧನ್ಯವಾದಗಳು. ನಮ್ಮ ಶಾಲೆ ವತಿಯಿಂದ, ನಮ್ಮ ಶಿಕ್ಷಕ ವೃಂದದವರಿಂದ ಮತ್ತು ನಮ್ಮ ಊರಿನ ಪರವಾಗಿ, ಎಲ್ಲರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
2, 3.